ಮೊದಲಿನಕ್ಕಿಂತ ಮತ್ತೆ ಇವಾಗ ಇವಾಗ ನಾನು ಮತ್ತೆ ಬಂದಿದ್ದು ಆ, ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ತುಂಬಾ ಖುಷಿ ಆಯ್ತು.
ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನಿಮ್ ಗೆಳತಿ ಮತ್ತೆ ಅಂದ್ರೆ ಎಲ್ಲ ಏಳು ಬೀಳುಗಳಾಯ್ತು, ಈಗ ಮತ್ತೆ ನಿಮ್ಮ ಅದೇ ಅಂದ್ರೆ ರೊಟೀನ್ ಲೈಫ್ ಲೀಡ್ ಮಾಡ್ತಿದ್ದಾರೆ, ಮತ್ತೆ ನೋಡ್ಕೊಳಕ್ ಆಗ್ತದೆ.
ಆ, ಮನುಷ್ಯ ಅಂದಮೇಲೆ ಏಳು ಬೀಳು ಇರುತ್ತೆ. ರೋಲರ್ ಕೋಸ್ಟರ್ ಜರ್ನಿ ಎಲ್ಲರಿಗೂ ಇರುತ್ತೆ, ಒಬ್ರಿಗೆ ಅಲ್ಲ, ಎಲ್ಲರಿಗೂ ಜೀವನದಲ್ಲಿ ಅದು ಏಳು ಬೀಳು ಸಹಜ. ಸೊ ಅದನ್ನ ಮೆಟ್ಟಿ ಮತ್ತೆ ಮುಂದೆ ಹೋಗೋದನ್ನ ಯಾ ಎಲ್ಲರೂ ಕಲಿಬೇಕು. ಸೊ ಅದನ್ನ pavithragowda ಅವ್ರು ಮಾಡ್ತಾ ಇದ್ದಾರೆ. ಆ, ಮತ್ತೆ ರೀಲಾಂಚ್ ಮಾಡಿದ್ದು ಇದು ಖುಷಿ ವಿಚಾರ. ಆ, ಒಳ್ಳೇದಾಗ್ಲಿ ಅನ್ನೋದು ನನ್ನ
ಹೇಗಿದ್ದಾರೆ ಈಗ ಪವಿತ್ರ?
ಹಾ.
ಹೇಗಿದ್ದಾರೆ, ಏನ್ ಹೇಳಿದ್ರು?
ಆ, ತುಂಬಾ ಖುಷಿಯಾಗಿದ್ದಾರೆ. ಅಂದ್ರೆ ಇದ್ದಿದ್ದೇ ಅದು, ಆ, ಒಂದು ಆ ಒಂದು ಬೇಜಾರು ಇದ್ದೇ ಇರುತ್ತೆ. ಬಟ್ ಮುಂದೆ ಹೋಗೋದನ್ನ ನೋಡ್ಬೇಕು. ಯಾವತ್ತೂ ನಾವು ಹಿಂದೆ ನೋಡ್ಬಾರ್ದು. ಹಿಂದೆ ಆಗಿದ್ದು ಆಗ್ಬಿಟ್ಟಿದೆ. ಸೊ ಮುಂದೆ ಅವರ ಒಂದು ಟ್ಯಾಲೆಂಟ್ ಏನಿದೆ, ಅವರೊಂದು ಏನ್ ಬಿಸ್ನೆಸ್ ಅಲ್ಲಿ ಮುಂದೆ ಬರ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಅದು ಆಗ್ತಿದೆ. ಸೊ ಒಳ್ಳೇದಾಗ್ಲಿ ಅನ್ನೋದು
ನೀವು ಹೋಗಿ ಸುಮಾರು ಒಂದೂವರೆ ಎರಡು ತಿಂಗಳಾಯ್ತು.
ಹ.
ಏನ್ ಹೇಳಿದ್ರು? ಯಾವ ತರ ಧೈರ್ಯ ತುಂಬಿದ್ರಿ ಅವರಿಗೆ?
ಧೈರ್ಯ ಅನ್ನೋಕೇನು, ಅವ್ರು ಆಲ್ರೆಡಿ ಧೈರ್ಯವಾಗೇ ಇದ್ದಾರೆ. ಯಾಕಂದ್ರೆ ಅವ್ರು ಅವ್ರು ತಪ್ಪು ಮಾಡಿಲ್ಲ ಅನ್ನೋದು ಅವ್ರಿಗೆ ಅವ್ರು ದೃಢವಾಗಿದೆ. ಸೊ ಹಾಗಾಗಿ ಅವ್ರು ಅದಕ್ಕೂ ಭಯ ಪಡ್ಬೇಕಾಗಿಲ್ಲ.
ನೀತು
ಆ, ನಾನ್ ನೋಡಿರೋ ಪ್ರಕಾರ ನಾನ್ ನೋಡಿರೋ ಪ್ರಕಾರ she is a very good human being.
ನೀತು, ಇನ್ನ ಲಾಂಚಿಂಗ್
So she is a talented girl also.
ಏನ್ ಹೇಳಿದ್ರು ಅಂದ್ರೆ ಈ ಒಂದ್ ಅಂದ್ರೆ ಜಾಸ್ತಿ ಯಾವ ವಿಚಾರವಾಗಿ ಮಾತಾಡ್ತಾ ಇದ್ರು?
ನೀತು ಮಾತಾಡ್ತಾ ಇದ್ರು ನಿಮ್ ಜೊತೆ, ಕಮ್ಯುನಿಕೇಟ್ ಮಾಡ್ತಾ ಇದ್ರು?
ಅದೇ ಡಿಸೈನ್ ಬಗ್ಗೆ, ಹೇಗೆ ಮಾರ್ಕೆಟಿಂಗ್, ಹೇಗೆ ಸೊ ಆ ರೀತಿ ನಾವು ಮಾತಾಡ್ತಾ ಇದ್ದೀವಿ.
ನೀತು, ಇವಾಗ ಆ, ಇಷ್ಟು ರಾಯಲ್ ಆಗಿರೋರು, because ಅಲ್ಲಿರುವಂತಹ ಡ್ರೆಸ್ಗಳಾಗಿದ್ದು ಒಂದೂವರೆ ಎರಡು ಲಕ್ಷ ತನಕನೂ ಇದೆ ಅಂತ ಕೇಳ್ಪಟ್ವಿ.
ಹಾ,
ಇಷ್ಟು ರಾಯಲ್ ಆಗಿರೋರು ಆ ಜೈಲ್ ಒಳಗಡೆ ಒಂದಷ್ಟು ದಿನ ಕಳೆಯೋದು ತುಂಬಾ ಕಷ್ಟಕರ ಆಗಿರುತ್ತೆ.
ನಿಜ.
ಸೊ ಆ ಬಗ್ಗೆ ಏನಾದ್ರೂ ಶೇರ್ ಮಾಡ್ಕೊಂಡ್ರೆ, ಎಷ್ಟು ಕಷ್ಟ ಆಯ್ತು ಅವ್ರಿಗೆ, ಹೇಗೆ ಸುಧಾರಿಸ್ಕೊಳ್ತಾ ಇದ್ದಾರೆ, ನೀವೇನ್ ಕಿವಿ ಮಾತು ಹೇಳಿದ್ರಿ ಅವ್ರಿಗೆ?
ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡಿಲ್ಲ. ಯಾಕಂದ್ರೆ ಆಸ್ ಅ ಮಾಡೆಲ್ ಆಗಿ, ಆಸ್ ಒಂದು ಆ, ಒಂದು ಡಿಸೈನಿಂಗ್ ಏನ್ ಬಗ್ಗೆ ಇದೆ ಅದ್ರ ಬಗ್ಗೆ ಮಾತಾಡ್ತಾರೆ. ಹೇಗೆ ನಾವು ಪ್ರಮೋಟ್ ಮಾಡ್ಬೇಕು, ಹೇಗೆ ಸೊ ಯಾವ ರೀತಿ ಕಲೆಕ್ಷನ್ಸ್ ಕೊಡ್ಬೇಕು ಅನ್ನೋ ವಿಚಾರವಾಗಿ ನಾವು ಮಾತಾಡಿದ್ವಿ ಹೊರತಾಗಿ ಆ ಬೇರೆ ಏನಿಲ್ಲ.
ನೀತು ನೀತು
ನೀತು, ಲಾಂಚಿಂಗ್ ವೇಳೆ ನಾವೆಲ್ಲ ನೋಡಿದೀವಿ, ತುಂಬಾ ಜನ ಸೆಲೆಬ್ರಿಟೀಸ್ ಎಲ್ಲ ಜೊತೆಗಿದ್ರು. ಬಟ್ ಈಗ ನೋಡಿದ್ರೆ ನೀವೊಬ್ಬರೇ ಕಾಣ್ತಾ ಇದ್ದೀರಾ ಸೆಲೆಬ್ರಿಟಿ ಆಗಿ ನಮಗೆ. ಅದೇನ್ ಏನು ವ್ಯತ್ಯಾಸಗಳಾಗಿದ್ದು ಅವ್ರಿಗೆ ಗೋಚರಿಸ್ತಾ, ಅವ್ರೇನಾದ್ರು ಹೇಳ್ಕೊಂಡ್ರ ಆ ಬಗ್ಗೆ? ವ್ಯತ್ಯಾಸ ಯಾಕಾಗಿರ್ಬೋದು ಅಂತ ನಿಮ್ಗೆ ಅನ್ಸ್ತು?
ಯಾವ ಒಂದು ಪರ್ಸನಲ್ ವಿಚಾರ ನನ್ಗೆ ಗೊತ್ತಿಲ್ಲ. ಸೊ ನಾನು ಎಲ್ಲರಿಗೂ ಒಳ್ಳೆ ಒಳ್ಳೆ ಬಯಸುವಂತ ವ್ಯಕ್ತಿ. ಸೊ ಹಾಗಾಗಿ ನನ್ನ ಒಂದು ಕರ್ತವ್ಯ ಏನಿದೆ ಅದು ಬಂದು ಮಾಡಿ.
ನೀತು, ರೀಸೆಂಟ್ ಆಗಿ ಕುಂಭಮೇಳಕ್ಕೆ ಹೋಗಿದ್ರು.
ನೀತು
ಅಂಡ್ ಜೈಲಿಂದ ಆಚೆ ಬಂದ ತಕ್ಷಣ ಅವರು ಸೋಮೇಶ್ವರನ್ ಟೆಂಪಲ್ ಅಲ್ಲಿ ಆ, ದರ್ಶನ್ ಅವ್ರಿಗೂ ಕೂಡ ಪೂಜೆನ ಮಾಡ್ತಿದ್ರು, ಅವ್ರ ಹೆಸರು ಹೇಳ್ಬಿಟ್ಟು. ಸೊ ಅವ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ? ಕುಂಭಮೇಳದಲ್ಲಿ ಅವ್ರ ಹೆಸರಲ್ಲಿ ಏನಾದ್ರು ಪೂಜೆ ಮಾಡ್ತಿದ್ರ? ಸೊ ಈ ಬಗ್ಗೆ ಒಂದಷ್ಟು ಪರ್ಸನಲ್ ವಿಚಾರಗಳು ಏನಾದ್ರು ಶೇರ್ ಮಾಡಿರ್ಬೋದಾ?
ಇಲ್ಲ, ಖಂಡಿತ ನನ್ಗೆ ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡಿಲ್ಲ. ಅದ್ರ ಬಗ್ಗೆ ನಾನು ಏನು ಮಾತಾಡಿಲ್ಲ. ಸೊ ನನ್ನ ವಿಚಾರ ಏನಿತ್ತು ಅದು ನಾನು ಕೇಳಿ, ನಾವು ನಾರ್ಮಲ್ ಆಗಿ ಆಸ್ ಫ್ರೆಂಡ್ ಆಗಿ ಏನ್ ಮಾತಾಡ್ತೀವಿ ಅದು ಮಾತಾಡ್ತೀವಿ.
ನೀತು
ಹಿಂದೂ ಕಲೆಕ್ಷನ್ ಇದು ಏನ್ ವ್ಯತ್ಯಾಸ ಇದೆ, ಏನೇನು ಕಲೆಕ್ಷನ್ಸ್ ಇದೆ?
ಕಲೆಕ್ಷನ್ಸ್ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ನೀವು ನೋಡಿರ್ಬೋದು, ನಾನು ಬಿಗ್ ಬಾಸ್ ಮನೇಲೆಲ್ಲ ಅವ್ರ ಬಟ್ಟೆಗಳನ್ನೆಲ್ಲ ಹಾಕಿದ್ದೆ. ಎಷ್ಟೋ ಜನ ಇಷ್ಟನೂ ಪಟ್ಟಿದ್ದಾರೆ. ಸೊ ಅದಕ್ಕಿಂತ ಹೆಚ್ಚಾಗಿ ಇವಾಗ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ಸೊ ಖುಷಿ ಆಯ್ತು, ಓಕೆ ಮತ್ತೆ ಕಲೆಕ್ಷನ್ಸ್ ಬಂದಿದೆ, ಆ ಜನಕ್ಕೂ ಇಷ್ಟ ಆಗುತ್ತೆ. ಮುಂದೆ ಆ, ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ನೀತು, ಇವಾಗ ನೀವು ಫಸ್ಟ್ ಟೈಮ್ ಜೈಲಿಂದ ಬಂದ್ಮೇಲೆ ಫಸ್ಟ್ ಟೈಮ್ ಮೀಟ್ ಆಗಿದ್ದೀರಾ? ಇದಕ್ಕಿಂತ ಮುಂಚೆ ಏನಾದ್ರು ಮೀಟ್ ಆದ್ರೆ ಮಾತುಕತೆ ಏನಾದ್ರು ನಡೆದಿತ್ತಾ ಇದಕ್ಕಿಂತ ಮುಂಚೆ?
ಇಲ್ಲ, ಆ, ಒಂದ್ಸತಿ ಮೀಟ್ ಆಗಿದೆ. ಸೊ ಅದಾದ್ಮೇಲೆ ಇದು ಮೀಟ್ ಆಗಿದೆ.
ದರ್ಶನ್ ಅವ್ರು ಏನಾದ್ರು ವಿಶ್ ಮಾಡಿದ್ರೆ ಏನಾದ್ರು ಹೇಳ್ಕೊಂಡ್ರಾ?
ಇಲ್ಲ, ಅದು ಅವ್ರ ಪರ್ಸನಲ್ ಆಗಿ ಏನು ನಾನು ಮಾತಾಡಿಲ್ಲ, ಯಾಕಂದ್ರೆ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಾನು. ನಂದು ಏನ್ ಕೆಲಸ ಇತ್ತು, ಒಳ್ಳೇದಾಗ್ಲಿ ಅಂತ ಅಷ್ಟೇ.
ನೀವೇನಂತ ಹಾರೈಸಿ? Thank you.